Hello, good morning, welcome back to another vlog. ಇವತ್ತು ಒಂದನೇ ತಾರೀಕು, ಸ್ವಸ್ತಿ ಅವರು ಬರೋ ದಿವಸ ಗೈಸ್ ದುಬೈಯಿಂದ. I am waiting for this day after long two ಇಯರ್ಸಿಂದ guys. Final ಆ ದಿವಸ ಬಂತು. ಎರಡು ಐವತ್ತ್ಮೂರಕ್ಕೆ ಎಲ್ಲರ ಇಟ್ಟಿದ್ದೆ, ಬಟ್ ಎರಡೂವರೆಗೆ ಎದ್ದಿದ್ದೆ ನಾನು. ಆ್ಯಂಡ್ ಇವಾಗ ಎದ್ಬಿಟ್ಟು ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್ ನಿಮಗೆ. ಓಕೆ, ಬಾಯ್. ಫ್ರೆಶ್ ಅಪ್ ಆಗಾಯಿತು ಗೈಸ್. ನಾನು ಈ ಟಾಪ್ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಟಾಪ್ನ ನಾನು ರೀಲ್ಸಲ್ಲಿ ಟೂ ಟೈಮ್ಸ್ ಯೂಸ್ ಮಾಡಿದ್ದೇನೆ. ಔಟ್ಸೈಡ್ ಹೋಗ್ಬೇಕಾದ್ರೆ ವೇರ್ ಮಾಡಿರಲಿಲ್ಲ. ಸೊ ಸ್ವಸ್ತಿಯವರು ಟಾಪ್ ಹಾಕ್ಕೊಂಡು ಬಾ ಏರ್ಪೋರ್ಟಿಗೆ ಅಂತ ಹೇಳಿದರು. ಹಾಗಾಗಿ ಈ ಟಾಪ್ನ ವೇರ್ ಮಾಡಿದ್ದೀನಿ. ಏನು ಮೇಕಪ್ ಏನು ಮಾಡ್ಕೊಂಡಿಲ್ಲ, ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಾಕಿದ್ದೀನಿ ಬಿಟ್ಟರೆ ಏನು ಮುಖಕ್ಕೆ ಹಾಕಿಲ್ಲ ನಾನು. ಕೂದಲು ಕ್ಲಿಪ್ ಹಾಕಿದ್ದೀನಿ ಏರ್ಪೋರ್ಟಲ್ಲಿ ಬಿಡೋಣ ಅಂತೇಳಿ. ಸೊ ವಂಶಿ ಕೂಡ ರೆಡಿಯಾಗಿದ್ದಾನೆ. ಅವನು ಪಾಪ ಬೇಗ ಎದ್ದು, ನಾನು ಫ್ರೆಶ್ ಅಪ್ ಆಗಿ ಹೊರಗಡೆ ಬರಬೇಕಾದ್ರೆ ಅವನು ಕೂಡ ಎದ್ದು ಹೊರಗಡೆ ಕೂತಿದ್ದ ಪಾಪ. ಆ್ಯಂಡ್ ರಕ್ಷಿತ್ ಬರ್ತಾನೆ ಇವಾಗ, ಕಾಲ್ ಮಾಡಿದ್ವಿ. ಆ್ಯಂಡ್ ನಾನು ಕೂಡ ಹೊರಡಿ ಆಯಿತು. ನನಗೆ ಒಂಥರ ಹಾರ್ಟ್ ಬೀಟ್ ಎಲ್ಲ ಜಾಸ್ತಿ ಆಗ್ತಿತ್ತು. ಎರಡು ವರ್ಷ ಆದ ನಂತರ ಸ್ವಸ್ತಿ ಅವ್ರನ್ನ ನೋಡೋದಲ್ವಾ, ಸೂಪರ್ ಎಕ್ಸೈಟೆಡ್ ಗೈಸ್. ನಾನು ದೀಪ ಇಡೋಕ್ಕಾಗಿಲ್ಲ ನನಗೆ, ಸೊ ಹಾಗಾಗಿ ವಂಶಿ ಜೊತೆ ಹೇಳಿದ್ದೆ.
Good morning guys, welcome back. And time ಆಗಿದೆ ಮೂರುವರೆ, ಮೂರು ಮುಕ್ಕಾಲು ಹತ್ರ ಹತ್ರ. ಸೊ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಾನು ವಂಶ ಹೋಗ್ತಿದ್ದೇವೆ. ಅಲ್ಲಿ ನೋಡಿ, ಓ ಅಲ್ಲಿ ಕಾಣಿಸ್ತಿದ್ಯಾ ರಕ್ಷಿತಿದ್ದು ಕಾರ್? ರಕ್ಷಿತಿದ್ದು ಕಾರ್ ಬಂತು ಗೈಸ್, ಹೋಗೋಣ. ಫುಲ್ ಕತ್ಲು ಕತ್ಲಿದೆ. ಅಪ್ಪ ಇದ್ದಿದ್ರು, ಅಮ್ಮನೂ ಇದ್ದಿದ್ರು. ಸೊ let's go guys, ಹೋಗ್ತಾ ಇದ್ದೇವೆ ನಾವು. ಸೊ ನೋಡೋಣ ಎಷ್ಟು ಗಂಟೆ ರೀಚ್ ಆಗ್ತೇವೆ ಅಂತ. ಕರೆಕ್ಟ್ ಮೂರು ಮುಕ್ಕಾಲಾಗಿದೆ. ಅಲ್ಲಿ ಹೋಗ್ಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. Okay, let's go.
Dasara ಟೈಮಲ್ಲ ಗೈಸ್, ಎಲ್ಲಿ ನೋಡಿದ್ರು ಲೈಟಿಂಗ್ಸ್. ನಾವು ಅರ್ಲಿ ಮಾರ್ನಿಂಗ್ ಹೋಗಬೇಕಾದ್ರೆ ನೋಡಿ ಒಂದು ಗಾಡಿ ಪಲ್ಟಿ ಆಗಿದೆ.
ವಂಶ ಅಂತ ತೋಜೊಂದಿಲ್ಲ ನಮ್ಮೆ ಮೊಬೈಲ್ ಮೂಲು ಮೂಲು ಹಾ
ಸೂಪರ್ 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 ಸೂಪರ್.
ಫ್ರೇಮ್ಡ್ ಬತ್ತೆ ನಮ್ಗೆ ಇನ್ನೇನು. ಗೈಸ್, ನಾಲ್ಕುವರೆ ಆಗ್ತಾ ಬಂತು. ಏರ್ಪೋರ್ಟ್ ಹತ್ರ ಹತ್ರ ಹಾಕ್ತಾ ಬಂದ್ವಿ. ಮಿಡ್ಲಲ್ಲಿ ಸ್ವಲ್ಪ ಮಳೆ ಸಿಕ್ತು ನಮ್ಗೆ. ಸೊ ಇಲ್ಲಿ ಇವಾಗ ಇಲ್ಲ ಮಳೆ. ಗೊತ್ತಿಲ್ಲ ಸ್ವಸ್ತಿ ಅವ್ರು ಬಂದ್ರೆ ಇಲ್ವಾ ಅಂತ ಹೇಳಿ. ಎಂತ ಮೆಸೇಜ್ ಎಲ್ಲ ನನಗೇನು ಬಂದಿಲ್ಲ. ಇವನ್ ಬೈತಾ ಇದ್ದಾರೆ, ನನಗೆ ಖುಷಿ ಆಗ್ತಿದೆ. ಒಂದ್ ಸೈಡ್ ಅಲ್ಲಿ ಹಾರ್ಟ್ ಬೀಟ್ ಸ್ವಲ್ಪ ಜಾಸ್ತಿ ಆಗ್ತಿದೆ, ಅದಕ್ಕೆ ರಕ್ಷಿತ್ ಬೈತಾ ಇದ್ದಾನೆ ಆಗದಿಂದ. ಸೊ ಹೋಗ್ತಾ ಇದ್ದೇವೆ ಗೈಸ್, ನೋಡೋಣ ಹೆಂಗೆ ಹೇಗಿರ್ತಾರೆ ಸ್ವಸ್ತಿ, ವೈಟ್ ಆಗಿದಾರಾ ಇದ್ದಾಗಿದ್ದಾರ ಅಂತ ನೋಡುವ. ನೋಡುವ, ಅವರಿಗೂ ಸ್ವಲ್ಪ ನರ್ವಸ್ನೆಸ್ ಅಲ್ಲಿ ಇತ್ತು ಗೈಸ್ ನಿನ್ನೆ ನೈಟ್ ಎಲ್ಲ ಕೂರ್ಬೇಕಾದಲ್ಲ. ಮತ್ತೆ ಫ್ಲೈಟ್ ಅಲ್ಲಿ ಕೂತಾಗ ಮೆಸೇಜ್ ಮಾಡಿದ್ರು ಕೂತೆ ಅಂತ ಹೇಳಿ. ಅಂಡ್ ನಾನು ಈ ಟಾಪ್ ಹಾಕೊಂಡಿದ್ದೆ ಗೈಸ್. ಇದನ್ನ ನಾನು ರೀಲ್ಸ್ ಅಲ್ಲಿ ಟೂ ಟೈಮ್ಸ್ ಹಾಕಿದ್ದೇನೆ ಅಷ್ಟೇ, ಮತ್ತೆ ಹಾಕ್ಲಿಲ್ಲ. ಸೊ ಇವತ್ತು ಹಾಕೊಂಡಿರೋದು. ಸ್ವಸ್ತಿ ಅವರಿಗೆ ಟಾಪ್ ಹಾಕೊಂಡ್ ಬಾ ಅಂತ ಹೇಳಿದ್ರು, ಅದಕ್ಕೆ ಟಾಪ್ ಹಾಕೊಂಡ್ ಬಂದಿರೋದು ಗೈಸ್. ಇಲ್ಲಿದ್ರೆ ನಾನು ಬೇರೆ ಡ್ರೆಸ್ ಹಾಕ್ತಿದ್ದೆ. ಕರೆಕ್ಟ್ ಫೋರ್ ತರ್ಟಿಗೆ ಇರ್ಬೇಕು ಅಂತ ಅನ್ಕೊಂಡಿದ್ವಿ, ಫೋರ್ ತರ್ಟಿಗೆ ಇದ್ವಿ, ಇದ್ ಇದ್ದೀವಿ ಹತ್ರ ಹತ್ರ ಆಗ್ತಾ ಬಂತು. ಸೊ ಅವ್ರದ್ದು ಫೈವ್ ಫೈವ್ ಓ ಕ್ಲಾಕಿಗೆ ಇರ್ಬೇಕು. ಫೈವ್ ಓ ಕ್ಲಾಕಿಗೆಲ್ಲ ಏರ್ಪೋರ್ಟಿಗೆ ರೀಚ್ ಆಗ್ತಾರೆ. ಸೊ ಏರ್ಪೋರ್ಟಿಗೆ ಹೋದ ನಂತರ ಆಮೇಲೆ ಸಿಗ್ತೇನೆ. ಆ್ಯಂಡ್ ಸ್ವಸ್ತಿಯರಿಗೆ ಏನೋ ಇಸ್ಕೊಂಡಿದ್ದೇನೆ ನಾನು, ಅದನ್ನ ಏರ್ಪೋರ್ಟಿಗೆ ಹೋದ ನಂತರ ತೋರಿಸ್ತೇನೆ guys. Okay, so keep watching.
ಗೈಸ್, ಬಂದ್ವಿ ನಾವು ಏರ್ಪೋರ್ಟಿಗೆ. ಫೋರ್ ತರ್ಟಿ ಆಗಿದೆ. ಆ್ಯಂಡ್ ಇದು ಸ್ವಸ್ತಿ ಅವರಿಗೆ ತೊಗೊಂಡಿರೋ ಬೊಕ್ಕೆ ಗೈಸ್. ಸೊ ರಕ್ಷಿತ್ ಅಲ್ಲಿ ಹೋದ. ಆ್ಯಂಡ್
ಕೂಲಿ
ಅವು ಕಂಡು
ಒಳ್ಳೆ ಪೋಯೆ ಮಾರ.
ತೋಚಂದಲ್ಲನಾ ಆಯ್ ಬೊಕ್ಕೆ ಅನ್ಸನಂತೆ.
ಒಕ್ಕಡೆ ಮುನಿ ಆರ್ಡ ವೀಡಿಯೋ ಪೆರಲ್ಲಿ. ಹಾ.
ಬಸ್ ಇಂಚ ಪತನ್ ಬತ್ತ ನಾನು ಶೋಕ್ ಗೈಸ್. ಇಲ್ಲಿ ಬಂದು ಕೂತ್ವಿ ನಾವು. ಆ್ಯಂಡ್ ಒಂಚೂರು ಇದು ಬೊಕ್ಕೆ ಗೈಸ್, ನಿನ್ನೆ ಮಾರ್ಚ್ ತಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಸೊ ಸ್ವಸ್ತಿಗೆ ಕೊಡ್ಲಿಕ್ಕೆ. ಚಂದ ಇದೆಯಾ? ಕಮೆಂಟ್ ಮಾಡಿ. ಆ್ಯಂಡ್ ಈ ಜನ ಇಲ್ಲಿ ಕೂತ್ಕೊಂಡಿದ್ದಾರೆ ವಿಡಿಯೋ ಮಾಡಲಿಕ್ಕೆ ಅಂತೇಳಿ ಕರ್ಕೊಂಡು ಬಂದ ಗೈಸ್. ಇವನನ್ನು ಹೇಗೆ ವಿಡಿಯೋ ಮಾಡ್ಬೇಕಂದ್ರೆ ಫುಲ್ ವೈರಲ್ ಆಗ್ಬೇಕು ಗೈಸ್. ಆ ಥರ ಚಂದ ಮಾಡಿ ಮಾಡಬೇಕು ಅಂತ ಹೇಳಿದ್ದಾನೆ.
ನಾಚಿಗೆಟ್ಟ.
ಆ್ಯಂಡ್ ಅಲ್ಲಿ ನಮ್ಮ ಫ್ರಂಟಲ್ಲಿ ರಕ್ಷಿತ್ ಇದ್ದಾನೆ, ಅವನನ್ನು ತೋರಿಸ್ಬಾರ್ದಂತೆ.
ಹಾ, ಪಲ್ಲೆ ಈರ್ನ ವೀಡಿಯೋ ಬಿಟ್ಟು.
ಆಯ್ತಾ ಆಯ್ತಾ ವಿಡಿಯೋ?
ಕಾಪುನ ಪತ್ತುನ.
ಅವೇ ಅಲ್ಪ ಅಲ್ಪ ಒಂಚೂರು ಪುಟ್ಟು ಕಾಪುನು ಅಲ್ಪ ಪೋಲಿ ಒಡೆ ಮುಟ್ಟ ಪೋಲಿಗೆ ಎಲ್ಲ ಬಂದು ವೆಯ್ಟ್ ಮಾಡ್ತ ಮಾಡ್ತಿದ್ದಾರೆ ಗೈಸ್ ಅವರವರ ಮನೆಯವರಿಗೋಸ್ಕರ. ಸೊ ನಾನು ಕೂಡ ವೈಟಿಂಗ್. ಸೊ ಕ್ಲಿಪ್ ಅಲ್ಲೇ ಬಿಟ್ಟು ಬಂದೆ ಗೈಸ್, ಕಾರಲ್ಲಿದೆ. ಆ್ಯಂಡ್ ಸ್ವಸ್ತಿಯವರಿಗೆ ಫಸ್ಟ್ ನೋಡ್ಬೇಕಾದ್ರೆ ಚಂದ ಚಂದ ಕಾಣಬೇಕಲ್ಲ, ಅದಕ್ಕೆ ಆ, ಚಂದ ಚಂದ ಕಾಣಬೇಕಲ್ಲ, ಅದಕ್ಕೆ ನಾನು ಹೇರ್ಸ್ ಬಿಟ್ಟೆ ಗೈಸ್.
ಪೊರ್ಲು ಅಟ್ಟಿ ಅಟ್ಟಿ ಕಾಸು ಕೊನ್ನರು.
ಮತ್ತೆ ಕಟ್ ಮಾಡಿಸಿದೆ ಅಂತಕ್ಕೆ ಅದಕ್ಕೆ.
ಕೋನು ಮನಿ ಎಕ್ಸ್ಚೇಂಜ್
ಹ್ಮ್ ಇವ್ರದ್ದು ಬೇರೆನೆ, ನಾನು ಟೆನ್ಷನ್ ಅಲ್ಲಿದ್ದೇನೆ, ಇವ್ರದ್ದು ಬೇರೆನೆ. ಅವ್ನು ನೋಡಿ ಅಲ್ಲಿ.
ಮಾಲ ದಿಕ್ಕೊಡಿ ಈ ಸರ್ತಿ.
ಹೌದು ಇವರೇ. ಹ್ಮ್
ಬೇರೆ ಕಂಡನಿಗೆ ಓಡೋದು ಕಾತೊಂದುಲ್ಲೇರಿ, ಎಂಕ್ಲ ಮಾಲಗ್ ಬೋಡೋದು ಕಾತೊಂದುಲ್ಲ.
ಖುಷಿ ಆಗ್ತಿದೆ ಗೈಸ್. ಹ್ಮ್ ನಾನು ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೇನೆ ಅಂತ ಅವರು ಇದು ಮಾಲ್ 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 ಪಿಯಂಗೆ.
ಇರ್ನ ಕಂಡಂಡ ಒಂಜಿ ಜೂ ಉಂಡಿ.
ಹ್ಮ್
ಜೀವ ಉಂಡು ಎಂಕ್ಲ ಒಂಜಿ.
ಅಬ್ಬಾ.
ಬದುಕದು.
ದವಡ ಬಂತಿದೆ ಗೈಸ್, ಖುಷಿ ಆಗ್ತದೆ. ಒಂದು ಸೈಡಲ್ಲಿ ಭಯನೂ ಆಗ್ತದೆ ನನಗೆ. ಸೊ ನೋಡೋಣ.
ನನ್ನ ಬತ್ತನ ವಾ ಪೋಡಿಗೆಲು.
ಹ್ಮ್
ಹೇಗೆ ಪೋಡಿಗೆ ಬತ್ತು.
ಅಂಡ್ ವೆಯ್ಟ್ ಮಾಡ್ತಿದ್ದಾರೆ, ತೋರಿಸ್ತೇನೆ ನಾನು. ನೋಡಿ ಗೈಸ್, ಅವರವರ ಮನೆಯವರು ವೆಯ್ಟ್ ಮಾಡ್ತಿದ್ದಾರೆ.
ಹಾ, ಬತ್ತ. ಹಲೋ, ಹಾ, ಏರು ಹೊಲಕ್ಕ ನರ್ವಸ್ ಆತಂದು ಬುಲ್ತೊಂದು.
ಗೈಸ್, ಎಲ್ರು ಬಂದ್ರು, ಸ್ವಸ್ತಿಯವ್ರು ಮಾತ್ರ ಬರ್ತಿಲ್ಲ. ಆಗಲಿಂದ ವೆಯ್ಟ್ ಮಾಡ್ತಿದ್ದಾನೆ.
ಆಂಡ ಬುಲಿಪೋಚಿ ಬರುವೆ.
ಫುಲ್ ಕೈಯೆಲ್ಲ ವೈಬ್ರೇಟ್ ಆಗ್ತಿದೆ ನಾನು.
ಅವು ಪರಂದೆ.
ಹ್ಮ್
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you love me, I thought that you need me, till you end up all this way.
Guys finally ಬಂದ್ರು ನನ್ನ ಗಂಡ. ಇಲ್ಲಿ ವೆಯ್ಟ್ ಮಾಡಿ ಮಾಡಿ ಇವಾಗ ಬಂದ್ರು ಗೈಸ್.
ಅಲಕ್ಕ ಬತ್ತಿದ್ದು.
ಅರೆ ರಕ್ಷಿತ್ ರಕ್ಷಿತ್ ನಗರ್ತಿದ್ದಾನೆ, ಬಟ್ ನನಗೆ ಬೇಡ ಲಗೇಜ್. ಬಟ್ ಟೂ ಅವರ್ಸ್ ಇಂದ ವೆಯ್ಟ್ ಮಾಡ್ತಿದ್ದೇವೆ ಗೈಸ್, ಇವಾಗ ಬಂದ್ರು ಅವರು. ಸೊ ನನಗೆ ಹತ್ತು ಹತ್ತು ನೆಗಡಿ, ಹಾರ್ಟ್ ಬೀಟ್ ಎಲ್ಲ ಜಾಸ್ತಿ ಆಗಿ ಸಾಕಾಗೋಯ್ತು.
ನೇ ಈರ್ ಬೇಲಂಬೋಜಿ ಮಾರೆ, ಎಂಕಲ್ ಬೇಲಂಬೋ ಛೇ.
ಮುಟ್ಟ ಮುಟ್ಟ ನಕವಲ್ ಅನ್ಬಿಡಿ ಗೈಸ್. ಅವರು ಲಗೇಜ್ ಎಲ್ಲ ಇಡ್ತಾ ಇದಾರೆ ಅಲ್ಲಿ. ಸ್ವಸ್ತಿ Happy ಗೈಸ್. ಮಳೆನೂ ಬರ್ತಾ ಇದೆ. ನನ್ನ ಕೈ ಫುಲ್ ಇವಾಗ್ಲೂ ವೈಬ್ರೇಟ್ ಆಗ್ತಿದೆ ಗೈಸ್, ಎಂತಕ್ಕಂತ ಗೊತ್ತಿಲ್ಲ. ಇನ್ನು ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ ಮನೆಯವರೆಲ್ಲ ಬರ್ಲಿಕ್ಕೆ. ಫುಲ್ ಕೈಯೆಲ್ಲ ವೈಬ್ರೇಟ್ ಆಗ್ತಿದೆ ನಂದು ಗೈಸ್. ಮಳೆ ಬರ್ತಿದೆ. ಎಷ್ಟು
ಬರ್ಲೆ ಸೂಟ್ ಕೇಸ್.
ಯಾವ ಪುಗುಲುನ guys. Finally here my husband. ಎಂತ ಗೈಸ್ ಲೇಟ್ ಮಾಡಿದ್ರು, ನಂಗೆ ಕಾದು ಕಾದು ಸಾಕಾಯ್ತು, ಅಳು ಎಲ್ಲ ಬಂದಿದೆ ನಂಗೆ. ಇವನ್ ತಮಾಷೆ ಮಾಡ್ತಿದ್ದ ರಕ್ಷಿತ್, ನಂಗೆ ಹಾರ್ಟ್ ಅಟ್ಯಾಕ್ ಆಗ್ತಿತ್ತು. ಎಲ್ರು ಬಂದಿದ್ದಾರೆ, ಲಾಸ್ಟ್ ಇವರೇ ಲಾಸ್ಟ್. ಇನ್ನೊಂದು ಮೂರ್ನಾಲ್ಕು ಜನ ಬರ್ಲಿಕ್ಕಿದ್ರೆ ಏನೋ ಗೊತ್ತಿಲ್ಲ, ಮನೆಯವರೆಲ್ಲ ವೆಯ್ಟ್ ಮಾಡ್ತಿದ್ರು. ಬಟ್ ಇವ್ರು ಲಾಸ್ಟ್. ನನಗೆ ಭಯ ಆಗ್ತಿತ್ತು, ಮೊದ್ಲೇ ಶೀತ ತಲೆನೋವು ಅಂತ ಹೇಳ್ತಿದ್ರು.
ಎಂಕಲ್ಲೆ ಕಾಪಾಡು ಪೂರ ಪೆಟ್ಟದಲ್ಲ ನಾಯಿಗೆ
ಸೊ ಸಿಕ್ಕಾಪಟ್ಟೆ ಭಯ ಆಯ್ತು guys. And finally two years ಆದ ನಂತರ ಗಂಡನ ಜೊತೆ.
ಕಾಪಾಟ.
ಮಿಸ್ ಮಾಡ್ಕೊಂಡ್ರಾ?
ಎಂಕ್ ನಾಚಿಗೆ ಎಂಕ್ ನಾಚಿಗೆ.
ಗೈಸ್ ಅವರಿಗೆ ನಾಚಿಕೆ ಆಗ್ತದಂತೆ. ನಂಗೆ ಇಷ್ಟವರೆಗೆ ಒಂಥರ ಅಳು ಭಯ ಭಯ ಫೀಲ್ ಆಗ್ತಿತ್ತು, ಇವಾಗ ಇವಾಗೇನು ಆಗ್ತಾ ಇಲ್ಲ guys. I am happy happy happy.
ಪೋಯ ಪೋಯ hi ಪೋಪುಜ ಆಚರಣೆ.
ಇಷ್ಟು ಚಂದದ ವೈಫನ್ನು ಬಿಟ್ಟು ಹೋಗಿದ್ರಲ್ಲ, ನಿಮ್ಗೆ ನಾಚಿಕೆ ಆಗುದಿಲ್ಲ?
ಹಾ?
ಏ
ಎಷ್ಟು ಚಂದ ವೈಫನ್ನು ಬಿಟ್ಟು ಹೋಗ್ತಾರೆ ಯಾರಾದ್ರೂ?
ನೀರು ಮೂಲಿ
ಹಾ, ಸ್ವೆಟ್ ಆಗ್ತಿದೆ ಗೈಸ್.
ಕೋಡದ ಊರು.
ಸೊ ನಾನು ಮನೆ ಹೋಗ್ಬಿಟ್ಟಿನ ಸಿಗ್ತೇನೆ ಗೈಸ್. ಓಕೆ, ಇವಾಗ ಮಳೆ ಬರ್ತಿದೆ, ಟ್ರಾಫಿಕ್ ಕೂಡ ಇದೆ.
ಸೌದಿದ ನೀರಿಜ್ಜ ಮಾರ್ರೆ. ಹ್ಮ್ ಸೌದಿದ ನೀರಿಜ್ಜ.
ಆ್ಯಂಡ್ ಹತ್ರ ಆಗ್ಬೇಕಾದ್ರೆ ಅಮ್ಮ ಕಾಲ್ ಮಾಡಿ ಅಂತ ಹೇಳಿದ್ರು.
ನಾನು ಸೌದಿಗೆ ಹೋಗ್ತೀನಿ ದುಬೈ.
ಸೊ ಫೈನಲಿ ಹೋಗ್ತಾ ಇದ್ದೇವೆ ಮನೆಗೆ.
ಆ ದುಬೈದ ನೀರಿಜ್ಜಿ.
ಸೊ ಮನೆಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್ ಬಾಯ್
ದುಬೈದ ನೀರುಂಡು. ಈಶೋಡು
ಹಾಲು ಅವ್ರು ತೆಪ್ಪಗೆ ಇಲ್ಲ ದಾನ ಕಂಡದೆಂಚಿನ ಕರ್ಮನ್ ಗೊತ್ತು.
ಇಲ್ಲೋಡು ದೆಪ್ಲೆ ಮಾರ್ರೆ ನೀರು ಈ ಗಾಂಜಾ
ಗೈಸ್. ಇಲ್ಲಿ ಲಗೇಜ್ ಇಟ್ಟು ನನಗೆ ಕೂರ್ಲಿಕ್ಕೆ ಆಗ್ತಿಲ್ಲ ಗೈಸ್, ಆಗ್ತಿಲ್ಲ. ಮತ್ತೆ
ಐಟ್ ಬೋಡಿತ್ತು ಬರ್ಸ.
I don't know why you left me bleeding. With a broken heart, tell me if I deserve this feeling. I thought that you knew that we had something special.
ಅಲ್ಲೇ.
ಏಯ್
ಇಂಜಿ ಕೇಂದಾರ ಮಾರ್ರೆ ಕೇಳಿ ಈರ್ ಅಣ್ಣೆ ತಮ್ಮ.
ಗೈಸ್, ಎಲ್ರು ಬಂದಿದ್ದಾರೆ ನೋಡಿ ಇಲ್ಲಿ. ಅಲ್ಲಿ ಬಲದಿ.
ಸುಮಿತ್ರಾಕ
ಲಗೇಜಪ್ಪ.
ಚಿನ್ನು ಅಮ್ಮಿ ಅಲ್ಲ
ಎಲ್ಲ ಬಂದ್ರು ಗೈಸ್ ನೋಡಿ ಇಲ್ಲಿ. ಹಾ, ಮಹಿಳಾ ಮಣಿಗಳು. ಮಾಮಿ ಬಾತೀರೇನಾ? ನಾನು ಸುಮಿತ್ರಕ್ಕ.
ಪಾತರ
ಹಾ, ಮೊಕಲೆ.
ಸಾತಿ ರಜನ
ಎಲ್ಲ ಬಂದರು ಮಹಿಳಾ ಮನೆಗಳು
ಬ್ಯಾಗೇಜ್
ದೊಡ್ಡ.
ಹುಷಾರಾ?
ಅನ್ನ ಬೇರ.
ರಜಾ.
ಅಶೋಕನಲ್ಲಿ.
ದೇವಸ್ಥಾನ ಕಾತು ಕಾತದ ಪೋಯಿನೆ.
ಹಾ ಗೈಸ್, ಮನೆಗೆ ಹೋಗಿ ನಮ್ಮ ರೂಮಿಗೆ ಹೋಗಿ ಬಂದು ಇಲ್ಲಿ ದೊಡ್ಡನ ಮನೆಗೆ ಬಂದದ್ದು. ಸೊ ಮಾತಾಡ್ತಾ ಇದ್ದಾರೆ ದೊಡ್ಡೆಲ್ಲ. ಅಲ್ಲಿ ನೋಡಿ ಅಭಿ, ಅಭಿ ಬಂದೀಗ. ಅಲ್ಲಿ ಅಲ್ಲಿ ಅಭಿ, ಅಭಿ ನನ್ ತೋರ್ಸ. ಇಲ್ಲಿ ನೋಡಿ ಅಭಿ ಬಂದ. ಅಲ್ಲೆಲ್ಲ ಮಕ್ಳು ನೋಡಿ ಗೈಸ್, ಚೋಕ್ಲೇಟ್ ನೋಡಿ ಗೈಸ್, ಎಲ್ಲ ಮಕ್ಳು. ಅದೇ ನೋಡಿ ಅಮ್ಮಿನ ಅವರೆಲ್ಲ ಅಲ್ಲಿದ್ದಾರೆ. ಅಲ್ಲ ಮಾಡೋದು ನೋಡಿ.
ಈರ್ನ ಮೆಗ್ಗಿ ಹತ್ತೀರಿ ಇರೇ ಖುಷಿ ಆವೊಂದುಂಡೆ ಬೇಜಾರ ಆವೊಂದುಂಡೆ?
ಗೈಸ್ ಬರ್ತಿ ಎಂಟು ಗಂಟೆ ಆಯ್ತು. ಸೊ ಸ್ವಸ್ತಿ ಅವರು ಫ್ರೆಶ್ ಅಪ್ ಆಗಿ ಬಂದ್ರು. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ. ಇವ್ರು ಯಾರು ಮಾಡಿಲ್ಲ, ನಾವು ಬರ್ದೆ ಎಲ್ಲ ಹಾಗಿದ್ದಾರೆ. ಅಪ್ಪನು ಮಾಡ್ತಿದ್ದಾರೆ ಇಲ್ಲಿ. ಅಲ್ಲಿ ಆಚಿ ಚಪಾತಿ ಮತ್ತೆ ಏನ್ ಅನ್ಪನು ಇದಕ್ಕೆ ಹೆಸರು ಬೇಳೆ
ಹಾ, ಬೊಕ್ಕ ಬೊಕ್ಕ ಜೀವದ ಕಂಡ ಎಂಚ ಗೊತ್ತಿದ್ದೆ.
ಹ್ಮ್ ಎಲ್ಲ ಮಿಕ್ಸ್ ತರಕಾರಿ ಗೈಸ್. ಎಂತದೋ ಇದು ಗೆಸಿ ಟೈಪ್ ಮಾಡಿದ್ದಾರೆ.
ಅಣ್ಣ ಬಲ.
ಆ್ಯಂಡ್ ಬ್ರೇಕ್ಫಾಸ್ಟ್ ಆದ ನಂತರ ಆಮೇಲೆ ಸಿಗ್ತೀವಿ ಗೈಸ್. ಓಕೆ, ನಮ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು. ಇಲ್ಲೊಂದು ಇಂಪಾರ್ಟೆಂಟ್ ತಂದಿದ್ದಾರೆ ಇವರು ಅವ್ರ ಅಪ್ಪನಿಗೆ ಅಂತೆ.
ಟಾನಿಕ್ ಸಿರಪ್ ಮೂಜಿ ಬೊರ್ತು ಬಾರಡು
ಸೊ ತೆಗಿತಾ ಇದ್ದಾರೆ ಇಲ್ಲೆಲ್ಲ. ಇವ್ರು ನೋಡಿ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಕಸಿನ್ಸ್ ಎಲ್ಲ.
ಬರ್ರೆ ಬೇಗ.
ಹಾ ಗೈಸ್, ಇಲ್ಲಿ ಅಪ್ಪನಿಗೆ ತಂದನ್ನು ಕೊಡ್ತಿದ್ದಾರೆ.
ಮೂಜಿ ಬೊರ್ತು ಬಾರಡು ರಾತ್ರೆ ಕಾಂಡೆ ಮಧ್ಯಾಹ್ನ ಮನಸ ಮನಸ್ಸು ದುಂಬು ಬಾರುಜಿ.
ಅಪ್ಪನ ಮುಖದಲ್ಲಿ ಖುಷಿ ನೋಡಿ. ಸೊ ಇನ್ನು ಓಪನ್ ಮಾಡುವನಾ?
ಒಂದೊಂದೇ ಬರ್ಲೆ ಮಾರ್ರೆ ನಾನು.
ಹಾ ಡಿಯರ್ ಹಸ್ಬೆಂಡ್.
ಜಾಗ್ರತೆ ಗಟ್ಟಿ ಆತಲ್ಲಿ.
ಗೈಸ್, ಇಲ್ಲಿ ಓಪನ್ ಮಾಡ್ತಿದ್ದೇವೆ ಲಗೇಜ್ನ. ಆ್ಯಂಡ್ ಯಾರ್ಯಾರಿಗೆ ಏನೇನು ತಂದರು ಅದು ನೆಕ್ಸ್ಟ್ ವೀಡಿಯೋದಲ್ಲಿ, ಹಾಂ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು. ಸೊ ಅದು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಿ ನಾನು, ಹಾಂ ಯಾರ್ಯಾರಿಗೆ ಏನೇನು ತಂದರು ಅಂತೇಳಿ. ಸೊ ವೆಯ್ಟ್ ಮಾಡಿ, ಓಕೆ.
ಗೈಸ್, ನನ್ನ ರೂಮಲ್ಲಿ ಒಮ್ಮೆ ಬಿದ್ದಿದ್ದು ನೋಡಿ ಗೈಸ್, ಹೆಂಗಾಗಿದೆ ಅಂದರೆ ಟೈಮ್ ಎಷ್ಟಾಗಿದೆ ಗೊತ್ತಾ? ಒಂಬತ್ತು ಹದಿನಾರು ಆಯಿತು. ಸೊ ಇಷ್ಟೆಲ್ಲ ಪರ್ಫ್ಯೂಮ್ಸ್ ನನ್ನ ಇಬ್ಬರು ಫ್ರೆಂಡ್ಸಿಗೆ ಕೊಡಲಿಕ್ಕಿದೆ, ಮತ್ತು ನಂದಿದೆ ಇದರಲ್ಲಿ, ನನ್ನ ಬ್ರದರ್ಸ್ ಇದಿದೆ, ಸ್ವಸ್ತಿ ಅವ್ರದ್ದೆಲ್ಲ ಇದೆ. ಸೊ ಇಲ್ಲೊಂದು ಹೆಡ್ಫೋನ್ ಎಲ್ಲ ಹಂಗಂಗೆ ಇದೆ. ಇವಾಗ ಕ್ಲೀನ್ ಮಾಡಬೇಕು ಗೈಸ್. ಮನೆಗೆ ಏನೆಲ್ಲ ತೊಗೊಂಡು ಹೋಗ್ಲಿಕ್ಕಿದೆ ಉಜಿರೆಗೆ, ಅದನ್ನೆಲ್ಲ ತೆಗೆದಿಡಬೇಕು. ಸ್ವಸ್ತಿ ಅವ್ರು ದೊಡ್ಡನ ಮನೆಗೆ ಹೋಗಿದ್ದಾರೆ.
ದೀಪಿಕಾ ಅಕ್ಕ ಇಷ್ಟ.
ಹ್ಞೂ ಸೊ ನಾನು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್, ಓಕೆನಾ? ಡ್ರೈ ಫ್ರೂಟ್ಸ್ ಎಲ್ಲ ಇದೆ, ಅದೆಲ್ಲ ತೆಗೆದಿಡಬೇಕು, ಮತ್ತು ಚಾಕ್ಲೇಟ್ಸ್ ಎಲ್ಲ ಮನೆಗೆ ತಗೊಳ್ಳೋದೆಲ್ಲ ತೆಗೆದಿಡಬೇಕು. ಇದು ಇನ್ನು ವೇಸ್ಟ್ ಗೈಸ್. ಇಲ್ಲಿ ನೋಡಿ, ಸುಮ್ಮನೆ ನೋಡ್ಬೇಕಷ್ಟೇ. ಸೊ ಸ್ವಲ್ಪ ಚಾರ್ಜಿಗೆ ಆಗಲಿ ಅಂತೇಳಿ ನೋಡಿ ಇಲ್ಲೇ ಚಾರ್ಜ್ಗೆ ಇಟ್ಟಿದ್ದೀನಿ. ಈ ರಾಣಿಯರು ಇಲ್ಲೇ ನಿಂತಿದ್ದಾರೆ ನೋಡಿ. ಎಲ್ಲ ಅವರಿಗೆಲ್ಲ ಚಾಕ್ಲೇಟ್ ಎಲ್ಲ ಕೊಟ್ಟಾಯ್ತು. ಸ್ವಾತಿಯಕ್ಕೆಲ್ಲ ಎಂತ ಶೇರ್ ಮಾಡಿದ್ರು ಎಲ್ಲ ಮನೆಯವರಿಗೆ. ಇಲ್ಲಿ ನಾಲ್ಕು ಮನೆದೆಲ್ಲ, ಸೊ ಅವರಿಗೆಲ್ಲ ಶೇರ್ ಮಾಡಿದ್ರು. ಇನ್ನು ನಮ್ಮ ಮನೆಗೆ ತಗೊಂಡೋಗಿ ಅಲ್ಲಿ ಮಾವನವರು, ಮಾವನ ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ಅವರಿಗೆಲ್ಲ ಶೇರ್ ಮಾಡ್ಬೇಕು ಐಸ್. ಸೊ ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ, ನೋಡೋಣ. ಇದೊಂದು ನೈಟ್ ಡ್ರೆಸ್ ತೊಗೊಂಡು ಬಂದರೆ ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ, ಅಪ್ಕಮಿಂಗ್ ವ್ಲಾಗಲ್ಲೆಲ್ಲ ತೋರಿಸ್ತೇನೆ ಗೈಸ್, ಆಯಿತಾ? ಆಮೇಲೆ ಸಿಗ್ತೀನಿ, ಬಾಯ್ ಗೈಸ್. ಟೈಮ್ ಎರಡು ಗಂಟೆ ಆಯಿತು ಆ್ಯಂಡ್ ಊಟದ ಸಮಯ.
ಅವ ಅವ ಅವೇ ಅವೇ ಬೀತಲೆ ಆ ಮಗ ಅವೇ
Rice, chicken sukka and chicken sambar. So ಇವರಿಲ್ಲೇ ಕೂತಿದ್ದಾರೆ ಊಟಕ್ಕೆ, ಇವರು ಈ ಪರ್ಸನ್.
ಪೂರ ಅವೇ ಪೂರ ಅವ ಸೈಡ್.
ಇಷ್ಟೆಲ್ಲ ಮಾಡಿದ ಅಮ್ಮ ಮತ್ತು ಅಕ್ಕ ಇಬ್ಬರೇ. ನಾನು ಯಾವುದಕ್ಕೂ ಹೋಗಲಿಲ್ಲ ಹೆಲ್ಪಿಗೆ, because ನಾನು ಮತ್ತೆ ವಂಶಿ ಅಲ್ಲಿದ್ದಾನಲ್ಲ ವಂಶಿ, ಎಡಿಟ್ ಮಾಡ್ತಾ ಕೂತಿದ್ವಿ ಗೈಸ್. ಅವನು ಎಡಿಟ್ ಮಾಡಿದ್ದು, ನಾನು ಹೇಳಿದೆ ಯಾವ ಕ್ಲಿಪ್ಪು ಬೇಕು ಬೇಡ ಅಂತೆಲ್ಲ. ಸೊ ಹಾಗೆ ಅವನು ಎಡಿಟ್ ಮಾಡಿ ಕೊಟ್ಟ. ಇಲ್ಲಿ ನಮ್ಮ ಮಲ್ಲಿಕ್ ಅಕ್ಕಿದ್ದಾರೆ, ಅವರು ಊಟ ಮಾಡೋದಿಲ್ಲಂತೆ, ಚಿಕನ್ ತಿನ್ನಲ್ಲ. ಸೊ ನಮಗೆ ಟೆಂಪಲ್ ಹೋಗ್ಲಿಕ್ಕೆ ಆಗಲ್ಲಲ್ಲ, ಸೊ ಹಾಗಾಗಿ ಚಿಕನ್ ತಿಂತಿದ್ದೇವೆ ಗೈಸ್ ನಾವು, don't mind. ಇಲ್ಲಿ ನಮ್ಮ ಪ್ರೀತು ಇದ್ದಾನೆ. ಪ್ರೀತು ಇಲ್ಲಿ ನೋಡು, ಇಲ್ಲಿ ನೋಡ,
ಅವ ತುಲೆ ಹಾ ತುಲೆ ಮಾಮಿನ್ ತುಲೆ ಮಾಮಿನ್ ತುಲೆ.
ಇಲ್ಲಿ ನೋಡು ಮಾರಾಯ. ಹಾ ನಾನು ಹಾಕೊಂಡು ಬಂದನ್ ಗೈಸ್ ಕುಕ್ಕುಂಬರ್, ಅದರಿಂದ ಒಂದು ಕದ್ದವನು ನೋಡಿ ಇಲ್ಲಿ ಅಲ್ಲಿದೆ. ಅವರಿಗೆ ಚಿಕನ್ ಕಾಲು ಇಷ್ಟ, ಅದಕ್ಕೆ ನೋಡಿ ಕಾಲು ಹಾಕಿದ್ದಾರೆ ಅಮ್ಮ. ಕೂತದ್ ನೋಡಿ.
ನಮ್ಮೆಲ್ಲ ತಿರುಗುವ ಎಲ್ಲ ಪೋಯ್ ದೇವಸ್ಥಾನ. ಹ್ಮ್ ಮೇಲೆ
ದೇವಸ್ಥಾನ ಪರ ಆಪುಜಪ್ಪ ಆಗಲ್ಲ. ಎಂಟೂವರೆ ಆಯಿತು. ಸೊ ನಾವು <clears throat> afternoon ಊಟ ಆಗಿ ಮಲ್ಕೊಂಡಿದ್ವಿ. ಮತ್ತೆ ಆಚಿದು ಬರ್ಡೇ ಇತ್ತು ಗೈಸ್. ಸೊ ಹಾಗಾಗಿ ಮತ್ತೆ ಕಲ್ಲಡ್ಕಕ್ಕೆ ಹೋಗಿ ಶಾಪಿಂಗ್ ಮಾಡಿ ಜಸ್ಟ್ ಇವಾಗ ಬಂದ್ವಿ. ಸೊ ಕೇಕ್ ತೊಗೊಂಡು ಬಂದಿದ್ದೇವೆ. ಸೊ ಕಟ್ಟಿಂಗ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಿದ್ದೇವೆ ಗೈಸ್. Let's go. And ರೂಮೆಲ್ಲ ಮೆಸ್ಸಪ್ ಆಗಿದೆ guys, don't mind don't mind.
ಒಲಿನ ಬೆಂಕಿ.
Guys, ಇದು cake guys, butterscotch.
ಅಪ್ಪಿ
Happy to you, birthday to you, happy birthday to you, Aachi to you. Yay. ಇವನು ಕ್ಲಾಪ್ ಹೊಡಿದ್ ನೋಡಿ ಗೈಸ್, ನೋಡಿ. One two three, one two three.
ಸಭಾ ಕಾರ್ಯಕ್ರಮ
ಇಲ್ಲ ಕಾಣಿಸ್ತಲ್ಲ. ಎಸ್ ಹಾ ಕೊರ್ಲೆ.
ಆಚೆ ಕೂದಲಿಲ್ಲ ಗೈಸ್ ಅಲ್ಲಿ.
ನಿಖಲ್ ಬಲ್ಲಿ.
ಪೋಲೆ ಸ್ವಾತಿಕ್ಕ.
ಯಾ ಸ್ವಾತಿಲೆ ಯೂಟ್ಯೂಬ್
Okay, done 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 done.
ಹಾ.
Guys, ಇವನು ದೊಡ್ಡವನು, ಇವನು ಮಿಡ್ಲಿನವನು, ಇವನು ಲಾಸ್ಟ್ನವನು ಗೈಸ್.
ಇವನು ಚಿಕ್ಕವನು.
ಆಂಟಿದು ಮಕ್ಕಳು ಕಾಸರಗೋಡಿನವರು ಇಲ್ಲಿಗೆ ಬಂದದ್ದು.
ತನಿಯಪ್ಪ ಅಂಡ್ ಮಲ್ ನಳಿನಿ ದಂಪತಿಗಳ ಏಕೈಕ ಪುತ್ರರು ಗೋಲಿ ಮಕ್ಕಳು.
ನಳಿನಿ ದಂಪತಿಗಳ ಸುಪುತ್ರರು. Yes.
ಮೂ ಜೋಕುಲ್ ತಾನೆ
ಎಲ್ಲಿಯೋ?
ಅದಲ್ಲಿ ಬೆಳ್ತಂಗಡಿ ಹತ್ತು.
ಆ ಉಜಿರೆ ಉಜಿರೆ ಮತ್ತು ಕಲ್ಲಡ್ಕರವರು ಸೇರಿಕೊಂಡಿದ್ದಾರೆ.
Happy birthday.
ಸ್ವಸ್ತಿಕ್ ಮತ್ತು ಅಶ್ವಿನಿ.
ಅಶ್ವಿನಿ.
ಹಾ.
ಕರು.
Happy birthday.
ವಾ, thank you.
ಹೇಗನ್ನಿಸ್ತಾ ನಿಂಗೆ? ಹೇಗನ್ನಿಸ್ತು?
Super, thanks.
ಗೊತ್ತಿತ್ತ ನಿಂಗೆ?
ಗೊತ್ತಿತ್ತು.
ಗೊತ್ತಿತ್ತಂತೆ ಗೈಸ್ ಅವನಿಗೆ. ಹಾ, ಹೌದೇ ಪೂಜಿ ಪೊಲೀರ್. ಸೊ ಆಯ್ತು ಗೈಸ್, ಇನ್ನು ಊಟ ಮಾಡುದು. ಆಫ್ಟರ್ನೂನ್ ಇದೆಲ್ಲ ಇದೆ ಲಂಚ್ ಎಲ್ಲ, ಸೊ ಅದನ್ನ ತಿನ್ನುದು ಗೈಸ್.
ಇವರು ದೊಡ್ಡ ಅಂಬೇಡ್ಕರ್ ಅಭಿಮಾನಿ.
ಏತ ತಿನ್ಪ ಮಗ.
ಕೇಕ್ ಕಟಿಂಗ್ ಎಲ್ಲ ಆಯಿತು. ಸೊ ಅವರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಹಾಗಾಗಿ ಲೈಟಾಗಿ ಗೆಟ್ ಟುಗೆದರ್ ಆಗ್ತಾ ಇದೆ ಅಲ್ಲಿ ಔಟ್ ಸೈಡಲ್ಲಿ. ಸೊ ನಾನು ಅದನ್ನ ತೋರಿಸಲ್ಲ. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೇನೆ. ಆ್ಯಂಡ್ ನಾಳೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೋದರೆ ಶೋರ್ ನಾನು ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋಣ ಮರಿಬೇಡಿ. ಆ್ಯಂಡ್ ಏನೆಲ್ಲ ತಂದಿದ್ದಾರೆ ಅಂತ ಅನ್ಬಾಕ್ಸಿಂಗ್ ಇದೆ ಅಲ್ವಾ, ಸೊ ಅದನ್ನ ನಾನು ಸಪ್ರೇಟ್ ಹಾಕ್ತೀನಿ ಗೈಸ್, because ಅದು ಲೆಂತ್ ಇದೆ. ಸೊ ಹಾಗಾಗಿ ಸೊ ಟೇಕ್ ಕೇರ್, ಬಾಯ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Lots of love. Good night.